ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ ವೈಷ್ಣವ್ ಮತ್ತು ಲಕ್ಷ್ಮಿ ಇಬ್ಬರು ಕೂಡ ದೂರ ಆಗಬೇಕು ಅಂತ ಕಾವೇರಿ ಮಾಡಿದ ಸಖತ್ ಪ್ಲ್ಯಾನ್ ಏನು? ಈ ಕಡೆ ಕೀರ್ತಿ ಹೋಗಿದ್ದು ಎಲ್ಲಿಗೆ, ಏನಾಗ್ತದೆ, ಲಕ್ಷ್ಮಿ ಬರ್ತಾಳ ಬರಲ್ವಾ, ಏನಾಯಿತು ಹೇಗಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿಯವರು ಲಕ್ಷ್ಮಿ ಮತ್ತು ಕೀರ್ತಿ ನಡುವೆ ಏನಾಯಿತು ಅನ್ನೋದನ್ನು ತಿಳ್ಕೊಬೇಕು ಅಂತ ಕೀರ್ತಿ ಭೇಟಿ ಮಾಡೋದಕ್ಕೆ ಬರ್ತಾರೆ. ಆದರೆ ಇಲ್ಲಿ ಕೀರ್ತಿನೇ ಕಾವೇರಿಯವ್ರ ಹತ್ರ ಮಾತಾಡಬೇಕು ಅಂತ ಬರ್ತಾಳೆ. ಬರ್ತಿದ್ದಾಗ ಈ ಕಡೆ ಫುಲ್ ಸಿಟ್ಟಲ್ಲಿದ್ದಾಳೆ. ಏನು ಅನ್ಕೊಂಡಿದ್ರೆ ಆಂಟಿ ನಿಮ್ಮ ಮನೆಯವರೆಲ್ಲ ನಮ್ಮ ಮನೆಗೆ ಬರೋದು, ಗಲಾಟೆ ಮಾಡೋದು, ನಮ್ಮ ಅಮ್ಮಂಗಲ್ಲಿ ಹುಷಾರಿಲ್ಲ, ಅವ್ರಿಗೆ ತೊಂದರೆ ಆಗುತ್ತಾ? ಆ ಸುಪ್ರೀತಾ ಆಂಟಿ ನೋಡಿದ್ರೆ ಆಗ ಲಕ್ಷ್ಮಿ ಕಾಣಿಸ್ತಿಲ್ಲ ಅಂತ ನಮ್ಮನೆಗೆ ಬಂದು ಗಲಾಟೆ ಮಾಡ್ತಾರೆ, ಎಲ್ಲೋದ್ರು ಅಂತ ಕೇಳ್ತಾರೆ. ನಿಮ್ಮ ಮನೆಯವ್ರಿಗೇನು ಮಾಡೋ ಕೆಲಸ ಅಲ್ವಾ? ನಿಮ್ಮ ಮನೇಲಿ ಇರೋಕ್ಕಿಂತ ಹೆಚ್ಚಾಗಿ ನಮ್ಮ ಮನೇಲೇ ಇರ್ತಾರಲ್ಲ, ಏನಾಗಿದೆ ಅವ್ರಿಗೆ? ಸ್ವಲ್ಪ ಸುಪ್ರೀತಾ ಆಂಟಿಗೆ ಹೇಳಿ ಅಂತ ಹೇಳ್ತಿದ್ದಾಗೆ ಸುಪ್ರೀತಾ ಹೇಗೆ ಅಂತ ಗೊತ್ತಿದೆ ಅಲ್ವಾ ಕೀರ್ತಿ ನಿನಗೆ? ಸುಮ್ಮನೆ ಆ ವಿಷಯನ ಬಿಟ್ಬಿಡು, ಲಕ್ಷ್ಮಿಗೆ ಎಲ್ಲ ವಿಷಯ ಹೇಳಿದ್ಯಾ, ಏನಾಯಿತು ಹೇಳು ಅಂತ ಕೇಳ್ತಾರೆ. ಹಾಂ ಆಂಟಿ, ಲಕ್ಷ್ಮಿಗೆ ಎಲ್ಲ ವಿಷಯ ಗೊತ್ತಾಯಿತು, ಲಕ್ಷ್ಮಿ ಕುಸ್ತೋಗ್ಬಿಟ್ಲು. ನಾನು ಕೂಡ ವೈಷ್ಣವ್ ನಾನು ಪ್ರೀತಿ ಮಾಡ್ತಿದ್ದೆ, ವೈಷ್ಣವ್ ನಾನು ತುಂಬಾ ಪ್ರೀತಿ ಮಾಡ್ತಿದ್ವಿ ಪ್ರಾಣಕ್ಕಿಂತ ಹೆಚ್ಚಾಗಿ. ಯಾವುದೋ ಸಮಯ ಪರಿಸ್ಥಿತಿ ನಾವಿಬ್ಬರು ಮದುವೆ ಆಗೋಕ್ಕಾಗಲಿಲ್ಲ. ಹಾಗಂತ ನಾನು ವೈಷ್ಣವ್ನ ಬಿಟ್ಕೊಡೋಕ್ಕಾಗೋದಿಲ್ಲ, ವೈಷ್ಣವ್ ನನ್ನೋನು, ನನಗೆ ವೈಷ್ಣವ್ ಬೇಕೇ ಬೇಕು. ಯಾಕಂದರೆ ಪ್ರೀತಿ ಅನ್ನೋದು ಬಟ್ಟೆ ಬದಲಾಯಿಸಿದಾಗೆ ಬದಲಾಯಿಸೋಕ್ಕಾಗೋದಿಲ್ವಾ ಅಂತ ಆಗೋದಿಲ್ಲ ಅಲ್ವಾ ಅಂತ ಹೇಳ್ದೆ. ಈ ಕಡೆ ಲಕ್ಷ್ಮಿ ಮಾತ್ರ ತುಂಬಾ ಕುಸ್ತೋಗಿದ್ಲು. ಎಲ್ಲರೂ ನನಗೆ ನಂಬಿಕೆ ದ್ರೋಹ ಮಾಡಿಬಿಟ್ರು, ಎಷ್ಟು ನಂಬಿದ್ದೆ ವೈಷ್ಣವ್ನ, ಎಷ್ಟು ನಂಬಿದ್ದೆ, ಆದರೂ ಕೂಡ ವೈಷ್ಣವ್ ಅವರು ನನ್ನ ಹತ್ರ ಸುಳ್ಳು ಹೇಳಿಬಿಟ್ರು. ಎಲ್ಲರೂ ನನ್ನ ಸುಳ್ಳಿನ ಸಂಕೋಲೆಯಲ್ಲಿ ಸೆಕ್ಸ್ ಹಾಕಿದ್ರು, ಒಬ್ಬರು ಕೂಡ ನಿಜ ಹೇಳಲೇ ಇಲ್ಲ. ಎಲ್ರಿಗೂ ಕೂಡ ಸತ್ಯ ಗೊತ್ತಿತ್ತು, ಆದರೆ ನನ್ನ ಹತ್ರ ಸತ್ಯನ ಮುಚ್ಚಿಟ್ರು. ಎಷ್ಟು ಬಾರಿ ಕೇಳಿದೆ ಎಲ್ಲರ ಹತ್ರ ಕೂಡ, ಆದರೆ ಎಲ್ಲರೂ ಹೇಳಿದ್ದು ಸುಳ್ಳು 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 ಅಂತ ಹೇಳಿ ಕಿರ್ಚಾಡ್ತಾ ಇದ್ಲು, ತುಂಬಾ ಕಣ್ಣೀರು ಹಾಕ್ತಾ ಇದ್ಲು, ಕುಸ್ತು ಹೋಗಿದ್ಲು. ಅವಳನ್ನ ನೋಡಿ ಒಂದು ಕ್ಷಣ ನನಗೆ ಪಾಪ ಅನ್ನಿಸ್ಬಿಡ್ತು. ಅಪ್ಕೊಂಡು ಸಮಾಧಾನ ಹೇಳಬೇಕು ಅಂತ ಅಂದ್ಕೊಂಡೆ, ಆದರೆ ನನ್ನಿಂದ ಅದು ಸಾಧ್ಯ ಆಗಲೇ ಇಲ್ಲ. ಅವಳು ನೋಡಿ ನನಗೆ ಮಾತು ಕೂಡ ಬರಲಿಲ್ಲ ಅಂತಂದ್ರೆ, ನೀನು ಜಾತಕದ ವಿಷಯ ಕೂಡ ಹೇಳ್ಬಿಟ್ಯಾ ಕೀರ್ತಿ ಅಂದಾಗ, ಇಲ್ಲ ಆಂಟಿ, ಅವಳಿಗೆ ಆಲ್ರೆಡಿ ಆಘಾತ ಆಗಿತ್ತಲ್ವ, ಈ ವಿಷಯ ಹೇಳಿ ಮತ್ತಷ್ಟು ಆಘಾತ ಮಾಡೋಕೆ ನಂಗೆ ಇಷ್ಟ ಆಗಲಿಲ್ಲ, ಅದಕ್ಕೋಸ್ಕರ ಆ ವಿಷಯ ನಾನು ಹೇಳೋಕ್ಕೆ ಹೋಗಲಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಮನಸ್ಸಲ್ಲಿ ಕಾವೇರಿಯವರು ನನಗೂ ಕೂಡ ಇದೇ ಬೇಕಿತ್ತು ಕೀರ್ತಿ ಅಂತ ಹೇಳಿ ನಾನು ಅಂದ್ಕೊಂಡಾಗೆ ಆಯಿತು ಅಂತ ತುಂಬ ಖುಷಿ ಪಡ್ತಿದ್ದಾರೆ. ಆದರೆ ಆಂಟಿ ತುಂಬ ಕಡಿಮೆ ಸಮಯದಲ್ಲಿ ವೈಷ್ಣವ್ನ ತುಂಬ ಹಚ್ಕೊಂಡ್ಬಿಟ್ಟಿದ್ಲು ಅನಿಸುತ್ತೆ, ಪಾಪ ತುಂಬಾ ಸಂಕಟ ಪಡ್ತಿದ್ಲು, ಅವಳ ಸಂಕಟನ ನನ್ನಿಂದಾನೇ ನೋಡೋಕ್ಕಾಗಲಿಲ್ಲ ಅಂತ ಹೇಳ್ತಾಳೆ. ಆದರೂ ಕೂಡ ಆಂಟಿ, ಸುಪ್ರೀತಾ ಆಂಟಿ ಬಂದು ಲಕ್ಷ್ಮಿ ಕಾಣಿಸ್ತಿಲ್ಲ ಅಂದಾಗ ತುಂಬ ಅಂದರೆ ತುಂಬ ಖುಷಿ ಆಯಿತು. ಆದರೆ ಆನಂತರ ಏನಾದರೂ ಹೆಚ್ಚು ಕಡಿಮೆ ಮಾಡ್ಕೊಂಬಿಟ್ಲ ಅಂತ ಭಯ ಆಗ್ತಿದೆ ಅಂದಾಗ, ಆ ರೀತಿ ಏನೂ ಆಗಲ್ಲ, ಆ ಥರ ಹುಡುಗಿ ಅಲ್ಲ ಅವಳು ಅಂತ ಹೇಳ್ತಾರೆ ಕಾವೇರಿಯವರು.
ಆದರೂ ನನಗೆ ಯಾಕೋ ಇಷ್ಟೆಲ್ಲ ಆಗಿದ್ರು ಕೂಡ ವೈಷ್ಣವ್ನ ಲಕ್ಷ್ಮಿ ಬಿಟ್ಟು ಹೋಗ್ತಾಳೆ ಅಂತ ಅನ್ನಿಸ್ತಿಲ್ಲ ಅಂದಾಗ, ಅವಳು ನಿನ್ನ ಜೊತೆ ಅಷ್ಟೆಲ್ಲ ಆದಮೇಲೆ ಮನೆಗೆ ಬರದೆ ಹೋಗಿದ್ದಾಳೆ ಅಂದರೆ ಖಂಡಿತ ಅವಳು ವೈಷ್ಣವ್ನ ಬಿಟ್ಟು ಹೋಗ್ತಾಳೆ. ನೀನೇನು ಯೋಚನೆ ಮಾಡಬೇಡ, ಎಲ್ಲ ಕೂಡ ಒಳ್ಳೇದಾಗತ್ತೆ, ನಿನ್ನ ವೈಷ್ಣವ್ ನಿನಗೆ ಸಿಗ್ತಾನೆ ಅಂತ ಹೇಳಿದಾಗ, ಹಾಗಿದ್ರೆ ಸರಿ ಆಂಟಿ ಅಂತ ಹೇಳ್ತಾಳೆ ಕೀರ್ತಿ. ಆದರೆ ವೈಷ್ಣವ್ ಏನಾದರೂ ನಿನ್ನನ್ನು ಕೇಳಿದ್ರೆ ಈ ವಿಷಯನ ನಾನೇ ಲಕ್ಷ್ಮಿಗೆ ಹೇಳ್ದೆ ಅಂತ ಹೇಳು ಅಂದಾಗ, ಸರಿ ಆಂಟಿ ಅಂತ ಹೇಳಿ ಅವಳೇನೋ ಹೋಗ್ತಾಳೆ. ಆದರೆ ಇಲ್ಲಿ ಕಾವೇರಿಯವರು, ನನ್ನ ಚಕ್ರವ್ಯೂಹದಲ್ಲಿ ನೀವಿಬ್ಬರು ಕೂಡ ಬಂದಿ ಆಗಿದ್ರ, ಲಕ್ಷ್ಮಿ ಮತ್ತು ಕೀರ್ತಿ, ನೀವಿಬ್ಬರು ನನ್ನ ಬ್ರಹ್ಮಾಸ್ತ್ರ, ನನ್ನ ದಾಳವಾಗಿಯೂ ಯೂಸ್ ಮಾಡ್ಕೊಡ್ದೆ ನಿಮ್ಮನ್ನ. ನನಗೇನು ಬೇಕೋ ಆ ಕೆಲಸ ಸಾಧಿಸ್ಕೊಂಡಿದ್ದೀನಿ. ಒಂದೇ ಹಲ್ಲಲ್ಲಿ ಮೂರು ಹಕ್ಕಿ ಹೊಡೆದಿದ್ದೀನಿ. ಲಕ್ಷ್ಮಿ ನನ್ನ ಪುಟ್ಟನಿಂದ ದೂರ ಹೋಗ್ತಾಳೆ, ನೀನು ನನ್ನ ಪುಟ್ಟನ ಕೆಂಗಣ ಗುರಿ ಆಗ್ತೀಯ. ಆ ರೀತಿ ಆಗುವ ಹಾಗೆ ನಾನು ಮಾಡ್ತೀನಿ. ನೀನು ಯಾವ ಜಾತಕದ ವಿಷಯ ಕೂಡ ಹೇಳೋಕೆ ಹೋಗಬಾರ್ದು, ಹೇಳೋಕ್ಕಾಗಬಾರ್ದು ಅಂತ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ನಾನೇ ಹೋಗಿ ಲಕ್ಷ್ಮಿ ನಿನ್ನಿಂದ ದೂರ ಆಗಿರುವುದಕ್ಕೆ ಕಾರಣ ಕೀರ್ತಿ ಅಂತ ಹೇಳ್ತೀನಿ. ಆನಂತರ ನೀನು ಏನೇ ಹೇಳೋಕೆ ಹೋದರೂ ವೈಷ್ಣವ್ ನಿನಗೆ ಅದಕ್ಕೆ ಅವಕಾಶನೇ ಕೊಡಲ್ಲ. ವೈಷ್ಣವ್ ನಿನ್ನನ್ನು, ಈ ಮನೆಯವರು ನಿನ್ನನ್ನು ದೂರ ಇಡ್ತಾರೆ. ಆನಂತರ ನನ್ನ ಕೆಲಸ ಆಗತ್ತೆ, ನನ್ನ ಪುಟ್ಟ ಇಂದ ನೀವಿಬ್ಬರು ಕೂಡ ದೂರ ಹೋಗ್ತೀರಾ, ನನ್ನ ಪುಟ್ಟ ನನ್ನ ಕೈಗೆ ಸಿಗ್ತಾನೆ ಅಂತ ಹೇಳಿ ಕೇಕೆ ಹಾಕಿ ಖುಷಿ ಪಡ್ತಿದ್ದಾರೆ. ಆದರೆ ಅಲ್ಲಿ ಲಕ್ಷ್ಮಿ ಕನಸಲ್ಲೂ ಕೂಡ ವೈಷ್ಣವನ ಪ್ರಶ್ನೆ ಮಾಡ್ತಿದ್ದಾಳೆ, ನೀವು ಪ್ರೀತಿ ಮಾಡಿದ ನಿಜಾನ, ಅರ್ಧಂಬರ್ಧ ಯಾಕೆ ಸತ್ಯ ಹೇಳಿದ್ರಿ, ಪೂರ್ತಿ ಸತ್ಯ ಯಾಕೆ ಹೇಳಲಿಲ್ಲ ಅಂತ. ಈಗ ಅದು ಬೇಕಾ ಅಂತ ವೈಷ್ಣವ್ ಕೇಳಿದ್ದಕ್ಕೆ, ನಾನು ನಿಮ್ಮ ಹೆಂಡತಿ, ತಿಳ್ಕೊಳ್ಳೋ ಜವಾಬ್ದಾರಿ ಹಕ್ಕು ನನಗೆ ಅಧಿಕಾರ ಇದೆ ಅಂದಾಗ, ಅದು ನನ್ನ ಪ್ರೀತಿ, ಅದಕ್ಕೋಸ್ಕರ ಅಂತ ವೈಷ್ಣವ್ ಹೇಳಿದ್ದಕ್ಕೆ, ಹಾಗಿದ್ರೆ ಹೋಗ್ಬಿಡಿ ಅದ್ರ ಜೊತೆನೆ ಅಂದಾಗ ಸರಿ ಅಂತ ಹೇಳಿ ಹೋಗ್ಬಿಡ್ತಾನೆ. ತಕ್ಷಣ ಕೆಟ್ಟಾರ ಅಂತ ಕಿರ್ಚ್ಕೊಂಡು ಎದ್ದು ಬಿಡ್ತಾಳೆ ಲಕ್ಷ್ಮಿ. ಏನಮ್ಮ ಆಯಿತು ಅಂದಾಗ, ದೊಡ್ಡಪ್ಪ ಕನಸಲ್ಲಿ ಕಂಡಿದ್ದು ನಿಜ ಆಗತ್ತೆ ಅಂತಾರಲ್ಲ, ಅದು ನಿಜಾನ ಅಂದಾಗ, ಕನಸು ಕಾಣೋದಲ್ಲ ಬೀಳೋದಲ್ಲ ಮಗಳೇ, ಕಾಣೋದು ಅಂತ ಹೇಳ್ತಿದ್ದಾರೆ. ಕನಸು ಬೀಳೋದು ನಿಜ ಆಗತ್ತಾ ಅಂತ ಕೇಳಿದಕ್ಕೆ ಲಕ್ಷ್ಮಿ, ನಮ್ಮ ಕನಸುಗಳು ಹಾಗಾಗಿ ಬರೋದಿಲ್ಲ ಮಗಳೇ, ನಮ್ಮ ಮನಸ್ಸಲ್ಲಿ ಇರ್ತಕ್ಕಂಥ ಸಮಸ್ಯೆಗಳೇ ನಮ್ಮ ಕನಸಾಗಿ ಬರೋದು, ಎಲ್ಲವೂ ಕೂಡ ಒಳ್ಳೇದಾಗತ್ತೆ, ನೀನೇನು ಯೋಚನೆ ಮಾಡಬೇಡ ಅಂದಾಗ, ಒಳ್ಳೇದಾಗಬೇಕು ಅಂತಂದರೆ ಇಷ್ಟು ದಿನ ಬೇಕಿತ್ತ ದೊಡ್ಡಪ್ಪ ಅಂತ ಕೇಳ್ತಿದ್ದಾಳೆ ಲಕ್ಷ್ಮಿ. ನೀನು ನಿನ್ನೆ ತುಂಬಾ ಅಪ್ಸೆಟ್ ಆಗಿದೆ ಮಗಳ, ನಿನ್ನ ಜೊತೆ ನಾನು ಅದಕ್ಕೆ ಯಾವುದೇ ವಿಷಯ ಮಾತಾಡೋಕೆ ಹೋಗಲಿಲ್ಲ, ಏನಾಯಿತು, ಯಾಕೆ ಯಾಕೆ ಈ ರೀತಿ ಇದೆಯಾ, ಈಗಲಾದರೂ ಹೇಳು, ಮೌನನೇ ಉತ್ತರ ಆಗೋದಿಲ್ಲ ಅಂತಿದ್ದಾರೆ. ಆದರೆ ಮೌನಕ್ಕೆ ಶರಣ ಆದಂತಹ ಲಕ್ಷ್ಮಿನ ಕಂಡು ನಿಮ್ಮ ಅತ್ತೆ ಉಮಾಮಹೇಶ್ವರಿ ಪೂಜೆ ಇಟ್ಟಿದ್ದಾರೆ. ಗಂಡ ಹೆಂಡತಿಗೋಸ್ಕರ ಮಾಡ್ತಿರೋ ಪೂಜೆ ಆಗಿರೋದ್ರಿಂದ ನೀನು ಹೋಗ್ಬೇಕಲ್ವಾ, ಹೋಗ್ತೀಯಾ ಅಲ್ವಾ ಅಂದಾಗ, ರಂಗೋಲಿ ಬಿಡಬೇಕು ದೊಡ್ಡಪ್ಪ ಅಂತ ಡೈವರ್ಟ್ ಆಗಿ ಅಲ್ಲಿಂದ ಹೋಗ್ತಾಳೆ ಲಕ್ಷ್ಮಿ. ನಂತರ ಇಲ್ಲಿ ವೈಷ್ಣು ಮನೆಯವರೆಲ್ಲರೂ ಕೂಡ ದೇವಸ್ಥಾನಕ್ಕೆ ಬಂದಿದ್ದಾರೆ. ಕೃಷ್ಣ ಸುಪ್ರೀತಾ ಮಾತಾಡ್ತಾ, ಅಣ್ಣ ನಮ್ಮಿಂದಾನೇ ಇಷ್ಟೆಲ್ಲ ಆಯಿತು ಅಂತ ಅನ್ನಿಸ್ತದ, ನಾವು ವರ್ಕ್ಶಾಪ್ಗೆ ಕಳಿಸ್ತಾ ಇದ್ದಿದ್ದೆ ಇದು ಯಾವುದೂ ಕೂಡ ನಡೀತಾ ಇರಲಿಲ್ಲ ಅಂತ. ಆಗ ಕೃಷ್ಣವರು ನಡಿಬೇಕು ಅಂದ್ಕೊಂಡಿದ್ದು ನಡಿಲೇಬೇಕು ಅಂದರೆ ಹೇಗಾದರೂ ನಡೆದೇ ನಡೆಯುತ್ತೆ ಸುಪ್ರೀತಾ, ಇಲ್ಲಲ್ಲ ಅಂದರೆ ಇನ್ನೊಂದು ಕಡೆ ನಡೀತಾ ಇತ್ತು ಅಂತ ಹೇಳ್ತಾರೆ.
ಆದರೆ ಅಣ್ಣ, ವೈಷ್ಣವ್ಗೆ ಲಕ್ಷ್ಮಿ ಅವ್ರ ದೊಡ್ಡಪ್ಪನ ಮನೇಲಿದ್ದಾಳೆ ಅನ್ನೋ ವಿಷಯ ಗೊತ್ತಾದ್ಮೇಲೆ ಅವನಲ್ಲಿ ಹೋಗ್ಬೇಕಿತ್ತಲ್ವ? ಅವಳು ಮನ್ಸ್ಕೋ ಅನ್ಸಿರಲ್ವಾ ನನ್ನ ಗಂಡ ಬರಲಿಲ್ಲ ಅಂತ ಹೇಳ್ತಿದ್ರೆ. ಅದಕ್ಕೆ ಕೃಷ್ಣ ಅವರು ಇಲ್ಲ, ವೈಷ್ಣವ್ ಹೋಗ್ತಿದ್ದ, ಅವ್ರ ದೊಡ್ಡಪ್ಪನೇ ಬೇಡ ಅಂತ ಹೇಳಿದ್ದು ಅಂತಾರೆ. ವೈಷ್ಣವ್ ಕೂಡ ಅಲ್ಲೇ ಇರ್ತಾರೆ. ಲಕ್ಷ್ಮಿ ಕಾಲ್ ಮಾಡ್ತಿರ್ತಾರೆ, ಕನೆಕ್ಟ್ ಆಗ್ತಿಲ್ಲ. ಈ ಕಡೆ ಲಕ್ಷ್ಮಿ ಕಾಲ್ ಮಾಡ್ತಿದ್ಯಾ ವೈಷ್ಣವ್ ಅಂದಾಗ, ಹೌದು ಮಾಡ್ತಿದ್ದೀನಿ, ಕನೆಕ್ಟ್ ಆಗ್ತಿಲ್ಲ ಅಂತಾರೆ. ಸುಪ್ರೀತಾ ಕೂಡ ಕಾಲಿಗೆ ಟ್ರೈ ಮಾಡ್ತಿದ್ದಾರೆ. ನನಗೆ ಯಾಕೋ ಲಕ್ಷ್ಮಿ ಬರೋದಿಲ್ಲ ಅಂತ ಅನ್ನಿಸ್ತದೆ ಅಂತ ಹೇಳ್ತಿದ್ರೆ ಅಷ್ಟರಲ್ಲಿ ಕಾವೇರಿ ಅವ್ರು ಬಂದು, ನನ್ನ ಮುದ್ದಿನ ಸೊಸೆ ಬಂದೇ ಬರ್ತಾಳೆ, ನನಗೆ ನಂಬಿಕೆ ಇದೆ, ಪುರೋಹಿತರು ಎಲ್ಲದಕ್ಕೂ ಕೂಡ ರೆಡಿ ಮಾಡ್ಕೊಂಡಿದ್ದಾರೆ, ಮುತ್ತೈದೆಯವ್ರಿಗೆ ಭಾಗ್ಯನೇ ಎಲ್ಲ ಕೊಡಬೇಕಿತ್ತು, ನೋಡಿ ಬರ್ತೀನಿ ಅಂತ ಹೋದರೆ ಈ ಕಡೆ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಿರ್ತಾರೆ. ಪೂಜೆಗೂ ಕೂಡ ಸಿದ್ಧತೆ ಆಗಿರುತ್ತೆ. ಇನ್ನೇನು ಮುಹೂರ್ತ ಮೀರ್ತದೆ, ಕರ್ಕೊಂಡು ಬರೋಕ್ಕೂ ಕೂಡ ಆಗೋದಿಲ್ಲ. ಜೊತೆಗೆ ಇನ್ನೊಂದೇನಾದರೂ ಮುಹೂರ್ತ ಇದೆಯಾ ನೋಡು ಕಾವೇರಿ ಅಂದಾಗ ಕಾವೇರಿಯವರು ಪುರೋಹಿತರನ್ನ ಕೇಳಿದಕ್ಕೆ ಇಲ್ಲ, ಇದೇ ಶ್ರೇಷ್ಠವಾದ ಮುಹೂರ್ತ, ಗಂಡ ಹೆಂಡತಿಯರಿಗೆ ಒಳ್ಳೇದಾಗಬೇಕು ಅಂತ ಮಾಡ್ತಿರೋ ಪೂಜೆ ಆಗಿರೋದ್ರಿಂದ ಇದೇ ಮುಹೂರ್ತದಲ್ಲಿ ನಡಿಬೇಕು ಅಂತ ಹೇಳ್ತಿದ್ದಾರೆ. ನಂತರ ಇಲ್ಲಿ ಗಂಡ ಹೆಂಡತಿ ಇಬ್ಬರು ಕೂಡ ಕೂರ್ಲೇಬೇಕಾಗತ್ತೆ. ಒಬ್ಬರು ಕೂರದೇ ಇದ್ರೂ ಕೂಡ ಪೂಜೆ ಸಂಪೂರ್ಣ ಆಗೋದಿಲ್ಲ, ಪೂಜೆನ ನಿಲ್ಲಿಸ್ಬೇಕಾಗತ್ತೆ ಅಂದಾಗ, ಅಯ್ಯೋ ಪೂಜೆ ನಿಲ್ಸೋಕ್ಕಾಗತ್ತಾ, ಪೂಜೆ ನಡೀಲಿಲ್ಲ ಅಂದರೆ ಅಪಶಕುನ ಅಂತ ಅಜ್ಜಿ ಹೇಳ್ತಿದ್ದಾರೆ. ಈ ಕಡೆ ಕಾವೇರಿ ಅವ್ರನ್ನ ವೈಷ್ಣವ, ಅಮ್ಮ ನೀನು ಮಹಾಲಕ್ಷ್ಮಿ ಅವ್ರಿಗೆ ಹೇಳಬೇಕಿತ್ತಲ್ವ ಮೊದಲೇ ಅಂದಾಗ, ಏನು ಮಾತಾಡ್ತಿದ್ಯಾ ವೈಷ್ಣವ್ ನೀನು, ನನಗೇನಾದ್ರು ಗೊತ್ತಾ ನೀನು ಹೆಂಡತಿ ವರ್ಕ್ಶಾಪಿಂದ ಅವ್ರು ತವನ ಮನೆಗೆ ಹೋಗ್ತಾಳೆ, ಮನೆಗೆ ಬರಲ್ಲ ಅಂತ, ಮನೆಗೆ ಬರ್ತಾಳೆ ಹೇಳೋಣ ಅಂತ ಅಂದ್ಕೊಂಡಿದ್ದೆ, ನಿಮ್ಮಿಬ್ರು ಒಳ್ಳೇದಕ್ಕೋಸ್ಕರನೇ ಅಲ್ವಾ ಈ ಪೂಜೆ ಮಾಡಿಸ್ತಿರೋದು ಅಂತ ಹೇಳ್ತಿದ್ರೆ, ಅದಕ್ಕೆ ನೀವೇನೋ ಮಾಡಿಸ್ತಿದ್ರಾ, ಆದರೆ ಪೂಜೆ ಸಂಪೂರ್ಣ ಆಗಬೇಕು ಅಂದ್ಕೊಂಡಿರೋ ಉದ್ದೇಶ ಈಡೇರಬೇಕು ಅಂದರೆ ಇಬ್ಬರು ಕೂಡ ಕೂರ್ಲೇಬೇಕಾಗತ್ತಲ್ವ, ಈಗ ಲಕ್ಷ್ಮಿ ಇಲ್ಲ ಅಂದರೆ ನಾವು ಅಂದ್ಕೊಂಡಿರೋ ಉದ್ದೇಶ ಏನು ಒಳ್ಳೇದಾಗತ್ತೆ ಅಂತ ಹೇಳ್ತಿದ್ರೆ ಈ ಕಡೆ ಕಾವೇರಿಯವರು ಮನಸ್ಸಲ್ಲಿ ಲಕ್ಷ್ಮಿ ಬರಲ್ಲ, ಪೂಜೆನೂ ನಿಲ್ಲತ್ತೆ, ಲಕ್ಷ್ಮಿನೂ ಈ ಲೈಫಿಂದ ನನ್ನ ಮಗನ ಲೈಫಿಂದ ದೂರ ಹೋಗ್ತಾಳೆ, ಹಾವು ಸತ್ತದೆ ಕೋಲ್ ಮುರ್ದಿಲ್ಲ, ಎಲ್ಲವೂ ಕೂಡ ನಾನು ಅನ್ಕೊಂಡಾಗೆ ಆಗ್ತದೆ ಅಂತ ಹೇಳಿ ಫುಲ್ ಖುಷಿಯಾಗಿದ್ರೆ ಇಲ್ಲಿ ಸುಪ್ರೀತಾ ಅವರಂತೂ ಈ ಕಡೆ ಅದಕ್ಕೆ ನಿಮ್ಮ ಹತ್ರ ಎಲ್ಲದಕ್ಕೂ ಕೂಡ ಒಂದು ಸ್ಮಾರ್ಟ್ ವೇ ಇರತ್ತಲ್ವ, ಇದಕ್ಕೂ ಏನಾದರೂ ಪರಿಹಾರ ಇರುತ್ತೆ, ಯೋಚನೆ ಮಾಡಿ ಅಂತಿದ್ದಾರೆ. ಹಾಗಿದ್ರೆ ಕಾವೇರಿ ಅವರು ಅನ್ಕೊಂಡಾಗೆ ಲಕ್ಷ್ಮಿ ಬರಲ್ವ, ಲಕ್ಷ್ಮಿ ಬರ್ದ ವೈಷ್ಣವ್ ಬದುಕಿಂದ ದೂರ ಆಗ್ತಾಳ, ಕಾವೇರಿಯವರು ಅನ್ಕೊಂಡಾಗೆ ಎಲ್ಲವೂ ಕೂಡ ನಡೆಯತ್ತ, ಅಥವಾ ಇಲ್ಲಿ ಕೀರ್ತಿಗೆ ಪೂಜೆ ನಡೀತದೆ ಅನ್ನೋ ವಿಷಯ ಗೊತ್ತಾಗಿದೆ, ವೈಷ್ಣವ್ ಜೊತೆ ಪೂಜೆ ಮಾಡಬೇಕಾಗಿರೋದ ನಾನು, ಇನ್ನು ಮುಂದೆ ನಾನು ವೈಷ್ಣವ್ ಜೊತೆ ಇರುವುದು ಅಂತ ಹೇಳಿ ಅವಳು ಪೂಜೆ ಮಾಡ್ತೀನಿ ಅಂತ ದೇವಸ್ಥಾನಕ್ಕೆ ಎಂಟ್ರಿ ಕೊಡ್ತಾಳ. ಅಥವಾ ಲಕ್ಷ್ಮಿ ಈ ಮನೆ ನಂದು, ವೈಷ್ಣವ್ ನನ್ನವರು, ಪ್ರೀತಿ ಅನ್ನೋದು ಅವರ ಹಳೆ ವಿಷಯ, ಅವರು ಕೂಡ ಮುಂದೆ ಸಾಗಬೇಕು ಅಂತ ಪ್ರಯತ್ನ ಪಡ್ತಿದ್ದಾರೆ. ಪ್ರೀತಿನ ಉಳಿಸ್ಕೊಳ್ಳೋಕ್ಕಾಗದೆ ಕೀರ್ತಿ ವೈಷ್ಣವನ ದೂರ ಮಾಡಿಕೊಂಡ್ರು. ಈಗ ವೈಷ್ಣವ್ ನನ್ನವರು, ನನ್ನ ಸಂಸಾರನ ನಾನು ಉಳಿಸ್ಕೊಳ್ಳೇಬೇಕು, ಜೊತೆಗೆ ನನ್ನ ಫ್ಯಾಮಿಲಿ ಹೇಗೆ ದೇವಸ್ಥಾನದಲ್ಲಿ ಅವಮಾನ ಆಗಬಾರ್ದು ಅಂತ ಯೋಚನೆ ಮಾಡಿ ತನ್ನ ಕರ್ತವ್ಯ ನಿರ್ವಹಿಸೋದಕ್ಕೆ ಬರ್ತಾಳೆ. ವೈಷ್ಣವ್ ತನ್ನ ನಡುವೆ ಏನೇ ಇದ್ರೂ ಕೂಡ ಆ ಕುಟುಂಬದ ಮರ್ಯಾದೆ ಉಳಿಸೋದು ತನ್ನ ಧರ್ಮ ಅಂತ ದೇವಸ್ಥಾನಕ್ಕೆ ಎಂಟ್ರಿ ಕೊಡ್ತಾಳೆ ಲಕ್ಷ್ಮಿ. ಲಕ್ಷ್ಮಿ ಮತ್ತು ಕೀರ್ತಿ ನಡುವೆ ಮತ್ತೆ ಚಟಾಪಟಿ ಶುರುವಾಗತ್ತಾ, ನಾನಾ ನೀನಾ ವೈಷ್ಣವ್ ನನ್ನವರ ನಿನ್ನವರು ಅನ್ನೋ ಕಾರಣಕ್ಕೆ. ಹಾಗಿದ್ರೆ ಮುಂದೆ ಏನಾಗತ್ತೆ? ಇಲ್ಲಿ ಕಾವೇರಿ ಪ್ಲಾನ್ ಉಲ್ಟಾ ಹೊಡೆಯುತ್ತಾ ದೇವಸ್ಥಾನದ ಸನ್ನಿಧಿಯಲ್ಲಿ ಲಕ್ಷ್ಮಿ ಬದುಕಲ್ಲಿ ಮಹಾ ತಿರುವು ಸಿಗತ್ತಾ ತಿಳ್ಕೋಬೇಕು ಅಂದರೆ.